ಸೀಕ್ರೆಟ್ ಆಗಿ ಎಂಗೇಜ್ ಆದ್ರ SandalwoodQueen. Kannada ಚಿತ್ರರಂಗದ ಮೋಹಕ ತಾರೆ Ramya ಅವರ ಮದುವೆ ವಿಚಾರ ಸದಾ ಸಾಕಷ್ಟು ಸದ್ದು ಮಾಡ್ತಿದೆ. Ramya ಅವರು ಮದುವೆ ಆದ್ರಂತೆ, ಎಂಗೇಜ್ ಆದ್ರಂತೆ ಅನ್ನೋ ವಿಚಾರಗಳು ಸಾಕಷ್ಟು ಸದ್ದು ಮಾಡಿದ್ವು. ಇದೀಗ ಮತ್ತೆ Ramya ಅವರ ಮದುವೆ ವಿಚಾರ ಸುದ್ದಿ ಆಗ್ತಿದೆ. ನಟಿ Ramya ಇತ್ತೀಚೆಗೆ ನಡೆದ ನಟಿ ರಕ್ಷಿತಾ ಅವರ ತಮ್ಮ ರಾಣಾ ಅವರ ರಿಸೆಪ್ಷನ್ ಅಲ್ಲಿ ಕಾಣಿಸಿಕೊಂಡಿದ್ದು ಎಲ್ರಿಗೂ ಗೊತ್ತೇ ಇದೆ. ರಾಜಕೀಯ ಹಾಗೂ ಚಿತ್ರರಂಗದಿಂದ ದೂರ ಆದ ನಂತರ Ramya ಅವರು ಮಾಧ್ಯಮದ ಮುಂದೆ ಕಾಣಿಸ್ಕೊಳ್ಳೋದು ಅಪರೂಪ ಅಂತಾನೆ ಹೇಳ್ಬೋದು. ಸದ್ಯ Sandalwood ನಲ್ಲಿ Ramya ಅವರ ಸುದ್ದಿನೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹರಿದಾಡ್ತಿದ್ದು, ಮೋಹಕತಾರೆ ಸೀಕ್ರೆಟ್ ಆಗಿ ಎಂಗೇಜ್ ಆದ್ರ ಅನ್ನೋ ಗುಸುಗುಸು ಕೇಳಿಬರ್ತಿದೆ. ಇದಕ್ಕೆಲ್ಲ ಅವರ ಕೈಲಿರೋ ಆ ಒಂದು ಉಂಗುರನೇ ಕಾರಣ ಅನ್ನೋ ಗಾಸಿಪ್ ಸಹ ಈಗ ಲೇಟೆಸ್ಟ್ ನ್ಯೂಸ್ ಆಗಿದೆ. ಇನ್ನು ರಕ್ಷಿತಾ ಅವರು Ramya ಅವರ ಉಂಗುರವನ್ನು ನೋಡಿ ಅಚ್ಚರಿಪಟ್ಟಿದ್ದು Ramya ಮದುವೆ ವಿಚಾರದ ಬಗ್ಗೆ ಊಹಾಪೋಹಗಳಿಗೆ ದಾರಿ ಮಾಡಿಕೊಟ್ಟಿದೆ. Ramya ಅವರು ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡ್ರಾ? ಹುಡುಗ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ Ramya ಅವರು ಮೀಡಿಯಾದವರಿಗೆ, ರಕ್ಷಿತಾ ಮತ್ತು ನಾನು ಸುಮಾರು ವಿಚಾರಗಳನ್ನ ಮಾತನಾಡಿದ್ವಿ, ಆದರೆ ಅದು ನಮ್ಮ ನಡುವೆ ಆಗಿರೋ ಮಾತುಕತೆ, ಅದನ್ನ ಯಾಕೆ ಪಬ್ಲಿಕ್ ಮಾಡಬೇಕು? ಅದು ನಮ್ಮ ನಡುವಿನ ಸೀಕ್ರೆಟ್ ಆಗಿದೆ, ಸೀಕ್ರೆಟ್ ಆಗಿ ಇರಲಿ ಬಿಡಿ, ಅದನ್ನ ಯಾಕೆ ಎಲ್ರಿಗೂ ಹೇಳಬೇಕು ಅಂತ Ramya ಕ್ಲಾರಿಟಿ ಕೊಟ್ಟಿದ್ದಾರೆ. ಆದರೂ Ramya ಅವರ ಕೈಲಿರುವ ಉಂಗುರದಿಂದ ಅವನ್ಯಾರು ಎಂಬ ಪ್ರಶ್ನೆ ಮೋಹಕತಾರೆಯ ಅಭಿಮಾನಿಗಳಲ್ಲಿ ಮೂಡಿದೆ.